ನದಿ ಜೋಡಣೆಯ ಕೂಸು ಹುಟ್ಟಿದ್ದೇ ಕೇಂದ್ರ ಸರ್ಕಾರದಲ್ಲಿ ಎಂಬ ಹೊಸ ಬಾಂಬ್ ಸಿಡಿಸುವ ಮೂಲಕ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಬಿಜೆಪಿಗೆ ಟಾಂಗ್ ನೀಡಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನದಿ ಜೋಡಣೆಯ ವಿಷಯ ಈಗ ಭಾರೀ ಚರ್ಚೆಗೆ ಕಾರಣವಾಗಿದ್ದು, ಜಿಲ್ಲೆಯ ಘಟ್ಟದ ಮೇಲ್ಭಾಗ ತಾಲೂಕುಗಳಲ್ಲಿ ಭಾರೀ ವಿರೋಧಕ್ಕೆ ಕಾರಣವಾಗಿದೆ. ಈ ಸಂಬಂಧ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು, ನದಿ ಜೋಡಣೆ ಕೂಸು ಹುಟ್ಟಿದ್ದೇ ಕೇಂದ್ರ ಸರ್ಕಾರದಲ್ಲಿ. ಯಾಕೆಂದರೆ ಈ ಯೋಜನೆಯ ಬಹುಪಾಲು ಅನುದಾನ ಕೇಂದ್ರ ಸರ್ಕಾರ ನೀಡಲಿದೆ. ಕೇಂದ್ರನೇ ಈ ಯೋಜನೆಯನ್ನು ತಡೆ ಹಿಡಿದರೆ ಸಮಸ್ಯೆಯೇ ಉದ್ಭವಿಸುವುದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಸಂಸದರು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಗಟ್ಟಿ ಧ್ವನಿ ಎತ್ತಬೇಕು. ರಾಜ್ಯ ಸರ್ಕಾರದ ಮೇಲೆ ಯಾವ ರೀತಿ ಒತ್ತಡ ಹಾಕಬೇಕು ಆ ಕೆಲಸ ನಾವು ಮಾಡುತ್ತೇವೆ. ಆದರೆ ಈ ಯೋಜನೆಯ ನಿರ್ಣಾಯಕ ಸ್ಥಾನದಲ್ಲಿ ಕೇಂದ್ರ ಸರ್ಕಾರವೇ ಇರುವುದರಿಂದ ಈ ಯೋಜನೆಯನ್ನು ತಡೆಯುವ ಬಹುಪಾಲು ಅವಕಾಶ ಸಂಸದರಿಗೆ ಇದೆ ಎನ್ನುವ ಮೂಲಕ ಈ ಯೋಜನೆ ಜಾರಿ ಮಾಡಲು ಹೊರಟಿರುವುದು ಬಿಜೆಪಿಯ ಕೇಂದ್ರ ಸರ್ಕಾರವೇ ಹೊರತು ರಾಜ್ಯ ಸರ್ಕಾರ ಅಲ್ಲ. ಈ ಯೋಜನೆಯನ್ನ ವಿರೋಧಿಸಿ ಹೋರಾಟ ಸಂಘಟಿಸುತ್ತಿರುವುದು ಮತ್ತು ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಕಾರ್ಯ ಮಾಡುತ್ತಿರುವುದು ಇದೇ ಬಿಜೆಪಿಗರು ಎನ್ನುವ ಧಾಟಿಯಲ್ಲಿ ಹೆಬ್ಬಾರ್ ಅವರು ಉತ್ತರ ನೀಡಿದಂತಿತ್ತು.
ರಾಜ್ಯ ಸರ್ಕಾರಕ್ಕೆ ಅನುಮತಿಯನ್ನು ಕೊಡಬೇಕು ಅಂತ ಕೇಳಿದಾಗ ರಾಜ್ಯ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ ಅಂತ ದಿನಪತ್ರಿಕೆ ಬಂದಿದೆ. ಈ ಕೂಸು ಹುಟ್ಟಿದ್ದೇ ಕೇಂದ್ರದಲ್ಲಿ ಹುಟ್ಟಿರ್ತಕ್ಕಂಥ ಕೂಸು. 90% ಕೇಂದ್ರದಿಂದ ದುಡ್ಡು. ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮಾಯಿಯವರು ತನ್ನ ಶಕ್ತಿಯನ್ನ ಕೇಂದ್ರದಲ್ಲಿ ಉಪಯೋಗಿಸಿ ಎಷ್ಟೋ ವರ್ಷ ನೆನೆಗುದಿ ಬಿದ್ದಿರತಕ್ಕಂಥ ಯೋಜನೆಗೆ ಆ ತ್ವರಿತಗತಿಯಲ್ಲಾಗ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ರಾಜ್ಯ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ ಅಂತ ನಾನು ಅನ್ಕೊಳ್ಳೋದಿಲ್ಲ, ಆದರೆ ಆ ದೊಡ್ಡ ಜವಾಬ್ದಾರಿ ಕೇಂದ್ರ ಸರ್ಕಾರದಲ್ಲಿದೆ. ರಾಜ್ಯ ಸರ್ಕಾರದಲ್ಲಿ ನಾವು ಏನೆಲ್ಲ ಪ್ರಯತ್ನ ಮಾಡಬೇಕು, ಏನೆಲ್ಲ ಯಾವ್ಯಾವ ಗಮನಕ್ಕೆ ತರಬೇಕು ಕೆಲಸ ಮಾಡ್ತೀವಿ. ಆದರೆ ಕೇಂದ್ರ ಸರ್ಕಾರದಲ್ಲಿ ಯೋಜನೆ ಹೋಲ್ಡ್ ಮಾಡಿ, ನಮ್ಮ ಸಂಸದರು ಕೇಂದ್ರ ಸರ್ಕಾರದಲ್ಲೇ ಈ ಯೋಜನೆಯನ್ನು ಹೋಲ್ಡ್ ಮಾಡಿದೆ. 9,000 ಕೋಟಿ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ, 1,000 ಕೋಟಿ ಕೊಡಬೇಕಾಗಿತ್ತು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದಲ್ಲಿ ಯೋಜನೆಯನ್ನು ನಾನು ಅವತ್ತು ಹೇಳಿದ್ದೇನೆ, ಇವತ್ತು ಹೇಳ್ತೇನೆ. ಬೊಮ್ಮಾಯಿಯವರಿಗೆ ಮನವೊಲಿಸುವ ಮೂಲಕ ಯೋಜನೆಗೆ ಹೋಲ್ಡ್ ಮಾಡಿದ್ರೆ ಮಾತ್ರ ಯೋಜನೆ ಖಂಡಿತ ಆಗೋದಕ್ಕೆ ಸಾಧ್ಯ. ನಮ್ಮ ಪೂಜ್ಯ ಸ್ವಾಮೀಜಿಗಳು ಏನು ನಿರ್ಣಯ ತೆಗೆದುಕೊಂಡ್ರು, ಸರ್ಕಾರದಲ್ಲಿ ನಾವು ಏನೆಲ್ಲ ಮಾತಾಡಿರ್ಬೋದು, ಅದು ಸ್ವಾಮೀಜಿಗಳು ತೆಗೆದುಕೊಂಡಂತ ನಿರ್ಣಯಕ್ಕೆ ನಾನು ಸ್ವಾಮೀಜಿಗಳ ಪರವಾಗಿ ಇದ್ದೇನೆ. ಸ್ವಾಮೀಜಿಗಳ ಭಾವನೆಗೆ ಸ್ಪಂದಿಸಿ ಅವ್ರ ಜೊತೆಲೇ ಇದ್ದೇನೆ. ಆ ನಿಟ್ಟಿನಲ್ಲಿ ಒಂದು ರಚನಾತ್ಮಕ ಹೋರಾಟ ಇಂಥ ಹೋರಾಟದ ಹಂತದಲ್ಲಿ ಕಾನೂನುಬದ್ಧವಾದಂತ ಈ ಯೋಜನೆಗೆ ತಡೆ ಆಗ್ತಕ್ಕಂಥದ್ದು ನನ್ನ ಆದ್ಯತೆ ಆಗಬೇಕು ನನ್ನ ಹೋರಾಟ. ಆಗ ಮಾತ್ರ ಇದಕ್ಕೆ ಒಂದು ಶಾಶ್ವತ ಬೆಲೆ ಹಾಕಲಿಕ್ಕೆ ಸಾಧ್ಯ.
ಆ ನಿಟ್ಟಿನಲ್ಲಿ ಸಂಘಟಿತವಾಗಿ ನಾನು ಯಾರನ್ನೂ ಆರೋಪ ಮಾಡೋದಿಲ್ಲ, ಯಾವ ರಾಜಕೀಯ ಪಕ್ಷವನ್ನೂ ಆರೋಪ ಮಾಡೋದಿಲ್ಲ. ಸಂಘಟಿತವಾಗಿ ಮಾಡಬೇಕಾಗಿದೆ. ಆದರೆ ಪ್ರಬಲ ಶಕ್ತಿಯಾಗಿರ್ತಕ್ಕಂಥ ಸರ್ಕಾರ ಅಲ್ವೇ. ಇವತ್ತಿನ ಯೋಜನೆಗಳಲ್ಲ, ಇವೆಲ್ಲ ಬಹಳ ಹಿಂದಿನಿಂದ ಈ ದೇಶದಲ್ಲಿ 16-17 ಕಡೆ ನದಿ ಜೋಡಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಕೇಂದ್ರ ಸರ್ಕಾರ ಕಳೆದ ಅನೇಕ ವರ್ಷದಿಂದ ನನ್ನ ಮ್ಯಾನಿಫೆಸ್ಟೋದಲ್ಲಿ ಇಟ್ಕೊಂಡು ಬಂದಿದೆ. ಈ ಯೋಜನೆ ಜಾರಿ ತರ್ತೇವೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಯಾವೆಲ್ಲ ರಾಜ್ಯ ಸರ್ಕಾರಗಳು ಕೂಡ 90% ಕೊಡ್ತೇನೆ ಅಂತ ನೀವು ಯಾಕೆ ತಗೊಳ್ಳೋದಿಲ್ಲ ಅಂತ ಹೇಳ್ತಕ್ಕಂಥ ಪ್ರಶ್ನೆ ಉದ್ಭವ. ಹಾಗಾಗಿ ಕೇಂದ್ರ ಸರ್ಕಾರದಲ್ಲಿ ಯೋಜನೆ ಬಗ್ಗೆ ಕಡಿವಾಣ ಹಾಕತಕ್ಕಂಥ ರೀತಿಯಲ್ಲಿ ರಾಜ್ಯ ಸರ್ಕಾರವೂ ಒತ್ತಡ ತರಬೇಕು. ಕೇಂದ್ರದಲ್ಲಿದ್ದಂಥ ಕೇಂದ್ರದ ಅತ್ಯಂತ ಹೆಚ್ಚು ಆಡಳಿತ ಪಕ್ಷ ಲೋಕಸಭಾ ಸದಸ್ಯರಿರ್ತಕ್ಕಂಥ ರಾಜ್ಯವೂ ಕೂಡ ಕೇಂದ್ರದ ಮಂತ್ರಿಗಳ ಮೇಲೆ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕು. ನಾವು ಯಾವೆಲ್ಲ ಇದ್ದೇವೆ ವಿಧಾನಸಭೆಯಲ್ಲಿ ಪಕ್ಷಾತೀತವಾಗಿ, ನಾವು ಕೂಡ ಸರ್ಕಾರದಲ್ಲಿ ಈ ಭಾವನೆಗಳನ್ನು ಮನವರಿಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಈ ಸಂದರ್ಭದಲ್ಲಿ ವೇದಮೂರ್ತಿ ರಾಜಗೋಪಾಲ್ ಅಡಿ ಗುರೂಜಿ, ಮನು ವಿಕಾಸ ಸಂಸ್ಥೆಯ ಅಧ್ಯಕ್ಷ ಗಣಪತಿ ಭಟ್, ಮೋಹನ್ ನಾಯಕ್, ಅರವಿಂದ ತೆಲಗುಂದ, ಶ್ರೀಧರ ಮೊಗೇರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Canara Plus News, Sirsi.